ಚಿಬ್ಲು ಇಡ್ಲಿನೂ ನನಗೆ ಐಡಿಯಾ ಇರಲಿಲ್ಲ.
ಹಾಂ ಹಾಂ
ನಮ್ಮ ದೊಡ್ಡಮ್ಮನ ಮನೆ ಇಲ್ಲಿದೆ, ಯಾವಾಗಲೂ ಇಲ್ಲಿಂದ ಓಡಾಡುವೆ.
ಹಾಂ
ಆದರೆ ಈ ಗಾಡಿಯಲ್ಲಿ ಈ ಥರ ಇಡ್ಲಿ ಸಿಗುತ್ತೆ ಅಂತ ನಂಗೆ ಗೊತ್ತಿಲ್ಲ.
ಹಾಂ
ಮತ್ತೆ ಹೀಗೆ ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋ ನೋಡಿದಾಗ, ಅರೆ ನಾನು ಯಾವಾಗಲೂ ಇಲ್ಲಿ ಓಡಾಡೋ ಜಾಗ ಅಲ್ಲ, ನನಗೆ ಯಾಕೆ ಇಲ್ಲೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬಂದೆ ನಾನು ಒಂದ್ಸರಿ.
ಹಾಂ ಹಾಂ ಹಾಂ
ಈಗ ಸುಮಾರು ಒಂದು ಎರಡು ವರ್ಷದಿಂದ ನಾನು ಕಂಟಿನ್ಯೂಸ್ಲಿ ಬರ್ತಾ ಇದ್ದೀನಿ. ಇಲ್ಲಿ ಬಂದಾಗೆಲ್ಲ ಇಲ್ಲಿ ಮಿಸ್ ಮಾಡೋದಿಲ್ಲ ನಾನು.
ಓಕೆ.
ಇಲ್ಲಿಯ ಮಸಾಲೆ ಇಡ್ಲಿ, ಚಿಬ್ಲು ಇಡ್ಲಿ ಮತ್ತು ಅವ್ರು ಕೊಡೋ ಎರಡು ಚಟ್ನಿ ಮತ್ತು ಸಾಗು ನನಗೆ ಭಾರಿ ಇಷ್ಟ.
ಹ್ಞೂ
Pocket friendly and very tasty, hygienic ಆಗಿ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ನಾನು ರೆಗ್ಯುಲರ್ ಕಸ್ಟಮರ್ ಆದೆ.
ಹೆಣ್ಮಕ್ಳಿಗ ಯಾರಿಗೇನು ಕಮ್ಮಿ ಇಲ್ಲ ಅಂತ ಒಂದು ಹೇಳ್ತಾರಲ್ಲ, ಆ ಥರ ಸ್ವಂತ ದುಡಿಮೆಯಿಂದ ಬದುಕ್ತಾ ಇದ್ದಾರೆ.
ಹಾಂ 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 ಬರ್ರಿ ಬೀಗ್ರ, ಊಟ ಮಾಡೋಣ.
ಹಾಂ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ಎರಡು ವರ್ಷದ ಹಿಂದೆ ಈ ವಿಡಿಯೋ ನೋಡಿರ್ತೀರಿ. ಇದು ಬದುಕಿನ ಬುತ್ತಿಯ ಇಂಪ್ಯಾಕ್ಟನ್ನು ನಾನಿವತ್ತು ತೋರಿಸೋ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ವಿಡಿಯೋ ಮಾಡ್ತೀವಿ, ಹೋಗ್ಬಿಡ್ತೀವಿ, ಆಮೇಲೆ ಏನಾಯಿತು ಅಂತ ಗೊತ್ತಾಗಲ್ಲ ನಮಗೂ ನಿಮಗೂ ಕೂಡ. ಹಾಗಾಗಿ ಮತ್ತೆ ನಂದಿನಿ ಲೇಔಟಿನ ಚಿಬ್ಲಿಡ್ಲಿಗೆ ತಮಗೆ ಸ್ವಾಗತ. ಈಗ ಮುಂದುವರೆದು ಏನೇನಾಗಿದೆ ಅಂದರೆ, ಮಸಾಲ ಚಿಬ್ಲಿಡ್ಲಿ ಬಂದಿದೆ, ಅದ್ರ ಜೊತೆಗೆ ರಾಗಿ ದೋಸೆ ಬಂದಿದೆ, ಆಮೇಲೆ ಬೇರೆ ಬೇರೆ ವೆರೈಟಿಗಳು ಈಗ ನಡೀತಾ ಇದೆ ಇಲ್ಲಿ. ಅಷ್ಟೇ ಅಲ್ಲದೆ ಮಂಜಮ್ಮನ ಕತೆ ಕೇಳಿದ್ರಿ, ಬರೀ ಹತ್ತು ಸಾವಿರ ರೂಪಾಯಿದಲ್ಲಿ ಒಂದು ಹೋಟೆಲ್ ಚಿಕ್ಕದಾಗಿ ಶುರು ಮಾಡಿದ್ರು. ಇವತ್ತು ನೀವು ನಂಬ್ತಿರೋ ಇಲ್ಲೋ, ಭಾಳ ಖುಷಿ ವಿಚಾರ, ಐದು ಜನ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ Manjulamma ಮತ್ತು ಮನೆಯವರೆಲ್ಲರೂ ದುಡಿತಾ ಇದ್ದಾರೆ. ಅಷ್ಟು ಬ್ಯುಸಿ ಆಗಿದೆ, ಸಿಕ್ಕಾಪಟ್ಟೆ ಹೆಸರಾಗಿದೆ. ಬರೀ ಬದುಕಿನ ಬುತ್ತಿಯಲ್ಲಿ ಒಂದೇ ಅಲ್ಲ, ಡಿಜಿಟಲ್ ಪ್ಲಾಟ್ಫಾರ್ಮಿನ ಎಲ್ಲ ಪ್ಲಾಟ್ಫಾರ್ಮ್ಗೆ ಕೂಡ ಈ ಚಿಬ್ಲಿಡ್ಲಿ ಹೆಸರುವಾಸಿಯಾಗಿದೆ. ನಂದಿನಿ ಲೇಔಟಿನ ಬಲಮುರಿ ಗಣಪತಿ ದೇವಸ್ಥಾನ ಅಂತಿದೆ, ಬಸ್ ಸ್ಟಾಪ್ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಈ ಅಪ್ಪಲ್ಲಿ ಇದು ಸಿಗುತ್ತೆ. ಬನ್ನಿ, ಮಂಜುಳಮ್ಮನ ಈ ಯಶಸ್ಸಿನ ಕತೆಗೆ ಮತ್ತು ಚಿಬ್ಲಿಡ್ಲಿ ಕತೆಗೆ ತಮಗೆ ಸ್ವಾಗತ ಗೆಳೆಯರೆ. ಓಪನ್ ಮಾಡ್ತೀರಿ ಈಗ?
ಹಾಂ ಸರ್, ಓಪನ್ ಜಾದ
ಜಾದು, ಚಿಬ್ಲಿಡ್ಲಿ ಜಾದು.
ಚಿಬ್ಲಿಡ್ಲಿ ಜಾದು.
ಓಕೆ ಸರಿ. ಹಾಂ ಐತಿ. ಆಹಾ
ಇದು ಚೇಂಜ್ ಮಾಡಿದೀವಿ ಸರ್, ಇದು ಚೇಂಜ್ ಮಾಡಿದೀವಿ.
ಹಾ,
ಹಿತ್ತಾಳೆ ಅಂಡೆ ಇದು.
ಹಿತ್ತಾಳೆ ಅಂಡೆ, ಹಿತ್ತಾಳೆ ಅಂಡೆಯಲ್ಲಿ ಚಿಬ್ಲಿಡ್ಲಿ.
ಹಾ, ಟೇಸ್ಟ್ ಜಾಸ್ತಿ ಬರುತ್ತೆ ಇದೀಗ.
ಹೌದಾ? Okay, super. ಹಾಂ, ಓ ಹಂಗೆ ಇಳಿಸ್ತೀರಾ ನೀವು ಅದನ್ನ?
ಹಾಗೆ ಸರ್, ಈ ಕಡೆ ಬನ್ನಿ ಸ್ವಲ್ಪ. ಓಕೆ. ಹಾಂ.
ಆಮೇಲೆ ಕಿಸೆ ಮುಚ್ಚಿದ್ದೀವಿ.
ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ ಸರ್. ಚೆನ್ನಾಗಿದ್ದೀನಿ ಸರ್.
ಹಾ, ಹೇಗಿತ್ತು ರೆಸ್ಪಾಂಡು?
ಜನ ಬರ್ತಾ ಇದ್ದಾರೆ.
ಹಾ, ಹೌದಾ?
ಹ್ಮ್
ಓಕೆ. ಮತ್ತೆ ಎಕ್ಸ್ಟೆಂಡ್ ಏನು ಮಾಡಿದಿರಿ? ಈಗ ದೋಸೆ ಮಾಡ್ತಾ ಇದ್ದೀರಿ ಅಂತೆ.
ರಾಗಿ ದೋಸೆ, ಮಾಮೂಲಿ ಅಕ್ಕಿ ದೋಸೆ, ಪೂರಿ ಮತ್ತೆ ನಾವೇ ಮಾಡ್ತಾ ಇದೀವಿ ಈಗ.
ಹಾ, ಹಾ
ಪೂರಿ ಮೊದಲು ತರಿಸ್ತಾ ಇದ್ದೋ, ಇವಾಗ ನಾವೇ ಮಾಡ್ತಾ ಇದೀವಿ ಪೂರಿನ.
ಹಾ, ಹೌದಾ? ಓ ಹೋ ಹೋ, ಮೊದಲು ಬರೇ ಚಿಬ್ಲಿಡ್ಡಿ ಮಾತ್ರ ಮಾಡ್ತಾ ಇದ್ರಿ.
ಹೌದು, ಚಿಬ್ಲು ಇಡ್ಲಿ ರೈಸ್ ಬಾತು ಅಷ್ಟೇ.
ಹಾ ಹಾ,
ಇವಾಗ ದೋಸೆ, ಚಿತ್ರಾನ್ನ ಎಲ್ಲ ಸಿಗುತ್ತೆ.
ಓಕೆ. ಹಾ,
ಇದಿತ್ತು ಫುಲ್ಲು ಇದು.
ನೋಡಿ, ಒಂದು ಚಿಕ್ಕದಾಗಿ ಶುರುವಾಗಿದ್ದು ಈ ಮಟ್ಟಿಗೆ ಬರುತ್ತೆ ಅಂತ ಅನ್ಕೊಂಡಿದ್ರಾ?
ಇಲ್ಲ ಸರ್, ಎಲ್ಲ ನಮ್ಮವ್ರದ್ದು.
ಹಾ ಹಾ, <laughs> ಓಕೆ. ಹಾ, ಬಟ್ ಎಲ್ಲ ಮನೆಯವರೇ ಇದ್ದೀರಾ?
ಹೌದು ಸರ್,
ಹಾ, ನಮಸ್ತೆ. ಹಾ, ಓಕೆ.
ನಮ್ಮ ತಾಯಿ ಸಾಥ್ ಕೊಟ್ಟಿಲ್ಲ ಅಂದ್ರೆ ಏನೂ ಆಗ್ತಾ ಇರ್ಲಿಲ್ಲ.
ಅಮ್ಮನ್ ದೊಡ್ಡ ಸಾಧನೆ ಅಂತೀರಿ.
ಅಮ್ಮವ್ರಿಗೆ ಎಲ್ಲ ಇದು ಕ್ರೆಡಿಟ್.
ಹಾ,
ಅಮ್ಮ ಇಲ್ಲ ನಾವು ಈ ಬಿಸ್ನೆಸ್ಸೇ ಮಾಡ್ತಾ ಇರ್ಲಿಲ್ಲ.
ಅಲ್ಲ? ಹಾ ಹಾ, ಓಕೆ.
ಯಾವ್ದಾರ ಜಾಬ್ ಹೋಗ್ಕೊಂಡು ಆರಾಮಾಗಿರ್ತಿದ್ದ. ಏನೋ ಒಂದು ದಾರಿ ತೋರ್ಸ್ಕೊಟ್ಟಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತೀವಿ, ಬಿಡಲ್ಲ ಒಟ್ಟಿನಲ್ಲಿ.
ಹಾ, ಓಕೆ, ಬಿಡಲ್ಲ. <laughs> ಹಾ, ಈಗ ನೀವು ಬಿಡ್ತೀನಿ ಅಂದ್ರೆ ಜನ ಬಿಡಲ್ಲ ಬಿಡಿ, ಹಂಗಾಗ್ಬಿಟ್ಟಿದ್ದೀರಿ ಈಗ.
ಹಾ ಹೌದು, ನಾವೊಂದ್ ದಿವಸ ಬಂದಿಲ್ಲ ಅಂದ್ರೆ ಕೇಳ್ತಾರೆ, ಯಾಕೆ ಬಂದಿಲ್ಲ ಸರ್ ಅಂತ.
ಅವರೇ ಕಾಯ್ಕೊಂಡಿರ್ತಾರಲ್ಲ ಈಗ. ಹಾ, <laughs> ಇವರು
ಅವರು ಕೆಲ್ಸಕ್ಕಿರೋದು.
ಹೌದು,
ಚಿಬ್ಲು ಇಡ್ಲಿ ಏನಂತ ಗೊತ್ತಿರಲಿಲ್ಲ.
ಹಾಂ,
ಸೊ ಆನ್ the way ಹೋಗ್ತಾ ಇರುವಾಗ ನೋಡಿದೆ. ಸೊ ನೋಡ್ಬಿಟ್ಟೆ, ಆಮೇಲೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಸೊ ಬಂದು ನೋಡಿದ್ರೆ ಡಿಫ್ರೆಂಟ್ಸ್ ವೆರೈಟಿಯಾಗಿ ಮಾಡ್ತಿದ್ರು. ಆ ಬಟ್ಲು, ಆ ಬಟ್ಟೆ ಅದರಲ್ಲೆಲ್ಲ ಇಡ್ಲಿ ಹಾಕಿ ಬಾಯ್ಲ್ ಮಾಡ್ಬಿಟ್ಟು ಕೊಡ್ತಾ ಇದ್ರು. ಸೊ ಟೇಸ್ಟ್ ಮಾಡೋಣ ಅಂತ ಒಂದು ಮಸಾಲೆ ಇಡ್ಲಿ, ಒಂದು ಪ್ಲೇನ್ ಇಡ್ಲಿ ಇತ್ತು. ತಗೊಂಡು ಚಟ್ನಿ ಮತ್ತೆಲ್ಲ ನೋಡಿದೆ, ತುಂಬಾನೇ ಅದ್ಭುತವಾಗಿತ್ತು. Very pocket friendly and very tasty, hygienic ಆಗಿ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ನಾನು ರೆಗ್ಯುಲರ್ ಕಸ್ಟಮರ್ ಆದೆ. So I tried ragi dosa, I tried normal dosa, I tried all different kind of varieties. Today I am trying the chitranna.
Chitranna
<laughs> ತುಂಬಾ ಚೆನ್ನಾಗಿದೆ. ಜನ ಬರಬೇಕು ಇಲ್ಲಿ, ನೋಡಬೇಕು, ತಿನ್ಬೇಕು, ಮಜಾ ಮಾಡಬೇಕು.
Super, thank you.
Thank you sir.
ಅಮ್ಮ ನಮಸ್ತೆ,
ಹಾ ನಮಸ್ತೆ, ಚೆನ್ನಾಗಿದ್ದೀವಿ ಸರ್.
ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಈಗ ನಾವು ವಿಡಿಯೋ ಮಾಡಿದ ಮೇಲೆ ಏನು ಅನಿಸ್ತು ನಿಮಗೆ, ಹೇಗಿತ್ತು?
ಪರವಾಗಿಲ್ಲ, ಗಿರಾಕಿ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾರೆ.
ಹೌದಾ? ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಯಿತು,
ಹ್ಮ್ ಆಯ್ತು, ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತಾ ನಾವು ವಿಡಿಯೋ ಮಾಡಿ? ಹಾಂ, ಹೇಳಿ ಅವತ್ತಿನ ಪರಿಸ್ಥಿತಿಗೆ ಈಗ ಹೇಗಿದ್ದೀರಿ, ಹೇಗೆ ನಡೀತಾ ಇದೆ ಬಿಸ್ನೆಸ್ಸು?
ತುಂಬಾ ಇಂಪ್ರೂವ್ ಆಗಿದೆ.
ಹಾಂ, ನಿಮ್ಮ ಮಗ ಹೇಳ್ತಾ ಇದ್ರು, ಮಾತಾಡಿಸ್ತಾ ಇದ್ದೆ ಅವ್ರನ್ನ, ಇದೆಲ್ಲ ಅಮ್ಮಂದು, ಅಮ್ಮ ಇಲ್ಲ ಅಂದ್ರೆ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಿದ್ರು. ಅವತ್ತು ನೀವು ಶುರು ಮಾಡಿದಾಗ ಏನು ಅನ್ಕೊಂಡಿದ್ರಿ, ಇವತ್ತಿಗೆ ಏನು ಅನಿಸ್ತಾ ಇದೆ?
ನಾವ್ ಈ ತರ ವ್ಯಾಪಾರ ಆಗುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಹಾ
ಆಗುತ್ತೋ ಆಗಲ್ವೋ ಅನ್ಕೊಂಡಿದ್ವಿ.
ಹ್ಞೂ
ಒಂದ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ವಿ, ಇವಾಗ ಹತ್ತು ಕೆ ಜಿ ಹೋಗ್ತಾ ಇದೆ.
ಹಾ, ಹತ್ತು ಕೆ ಜಿ ಹೋಗ್ತಾ ಇದೆ. ಹಾ, ಆಮೇಲೆ ಮೂರ್ನಾಲ್ಕು ಜನ ಕೆಲ್ಸಗಾರರು ಬಂದಿದ್ದಾರೆ.
ಹೌದು,
ಹಾ, ಇದು ಎರಡು ವರ್ಷದಲ್ಲಿ ಮಾಡಿರುವ ಸಾಧನೆ ಅಲ್ವಾ?
ಸಾಧನೆ. ಎರಡು ವರ್ಷ ಮೂರನೇ ವರ್ಷ ಇವಾಗ.
ಮೂರನೇ ವರ್ಷ ಇವಾಗ. ಹಾ, ಅವತ್ತು ಬಂದಾಗ ಏನೂ ಕನ್ಸು ಇರಲಿಲ್ಲ ನಿಮಗೆ, ಒಂದ್ ನಾಲ್ಕು ಜನಕ್ಕೆ ಇವತ್ತು ಕೆಲಸ ಕೊಟ್ಟಿದ್ದೀರಿ ಅಲ್ವಾ?
ಹೌದು,
ಏನ್ ಅನ್ಸುತ್ತೆ?
ಖುಷಿ ಆಗ್ತಾ ಇದೆ. ನಾವು ಈ ತರ ಕೆಲಸ ಮಾಡಿ ನಾಲ್ಕು ಜನ ಕೆಲಸ ಮಾಡ್ತಾ ಇದಾರಲ್ಲ ಅಂದ್ರೆ ನಮಗೂ ಖುಷಿ ಆಗುತ್ತಾ ಇದೆ.
ಹಾ, ಬಟ್ ತಾಳ್ಮೆ ಇರ್ಬೇಕಲ್ವಾ ಅಮ್ಮ?
ಹೌದು, ತುಂಬಾ ತಾಳ್ಮೆ ಇರ್ಬೇಕು ಇದಕ್ಕೆ.
ಯಾವುದೇ ಮಾ ಹಾ, ದಿಢೀರ್ನೆ ಆಗೋದಿಲ್ಲ ಯಾವುದು.
ಹೌದೌದು, ಎಲ್ಲ ನಿಧಾನಕ್ಕೆ ಆಗುತ್ತೆ.
ಹಾ ಹಾ
ಸುಮ್ನೆ ಏಕ್ದಮ್ ನಾವು ಶ್ರೀಮಂತರಾಗ್ಬೇಕು ಅಂದ್ರೆ ಆಗುತ್ತಾ?
ಹಾ,
ಚಿಕ್ಕ ಮಕ್ಕಳಿಂದ ಪಾಪುವಿಂದ ಒಂದ್ ದಿವ್ಸದ ಪಾಪು ಈಗ ದೊಡ್ಡವನಾಗು ಅಂದ್ರೆ ಆಗುತ್ತಾ? ಆಗಲ್ಲ.
ಆಗಲ್ಲ.
ಬೆಳಿಬೇಕು ತಾನೆ.
ಹಾ, ಸಹನೆ ಬೇಕು.
ಹೌದು, ತಾಳ್ಮೆ ಸಹನೆ ಎಲ್ಲ ಇರ್ಬೇಕು.
ಹಾ ಹಾ, ಬಟ್ ನಿಮಗೂ ಎಲ್ಲ ಬಂದಿದ್ದುಂಟು. ಮಳೆಗಾಲ ಬರುತ್ತೆ, ಚಳಿಗಾಲ ಬರುತ್ತೆ, ಬೇಸಿಗೆ ಬರುತ್ತೆ, ಎಲ್ಲವನ್ನು ತಡ್ಕೊಂಡಿದ್ದೀರಿ. ಹಾ,
ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ನಾಲ್ಕು ಗಂಟೆಗೆ ಕೆಲಸ ಮಾಡಬೇಕು, ಕಷ್ಟಪಡಬೇಕು.
ಹಾ, ಓಕೆ. ಹ್ಮ್
ಕಷ್ಟಪಟ್ಟರೆ ಪ್ರತಿಫಲ,
ಕಷ್ಟಪಟ್ಟರೆ ಪ್ರತಿಫಲ. ಓಕೆ. ಹಾ
ಎಲ್ಲ ದೇವರ ಆಶೀರ್ವಾದ.
<laughs> ಹಾ. ಬಟ್ ಒಂದು ಅನುಮಾನ ಇದ್ದೇ ಇರುತ್ತೆ, ಇಲ್ಲಿ ನಡೆಯುತ್ತಾ ಇಲ್ವಾ ಅಂತ ಒಂದು ಇದಿರುತ್ತೆ, ಹೆಂಗಪ್ಪ ಅಲ್ವಾ? ಅದು ಇತ್ತ ನಿಮ್ಗೆ?
ಪರವಾಗಿಲ್ಲ, ಇವಾಗ ನಡೀತಾ ಇದೆ.
ಹಾ,
ನನ್ನ ಹೆಸರು ಲೋಕೇಶ್ ರಾವ್ ಅಂತ.
ಓಕೆ.
Badukina Butthi ಚಾನಲ್ ನೋಡ್ತಾ ಇರ್ತೀವಿ.
ಹಾ,
ನಿಮ್ಮದು ಏನು ಇಷ್ಟ ಅಂದರೆ ನನಗೆ ಸುಮಾರು ಹಳ್ಳಿ ಕಡೆ ಜಾಸ್ತಿ ನೀವು ಹೋಗಿ ಮಾಡ್ತೀರಾ, ಅದು ನನಗೆ ಭಾರಿ ಇಷ್ಟ.
ಹ್ಮ್,
ಅದನ್ನು ನೋಡ್ತಾ ಇರ್ತೀನಿ ಹೋಟೆಲ್ಸ್ ಬಗ್ಗೆ ಎಲ್ಲ. ನನಗೆ ಗೊತ್ತಿರಂಗೆ ನೀವು ಆ್ಯಕ್ಚುಲಿ ನನ್ನ ಮನೆ ಇರೋದು ಕಡಬಗೆರೆಯಲ್ಲಿ, ನಮ್ಮನೆ ಹತ್ರ ಇರೋದು ಒಂದು ಹೋಟ್ಲಿಗೆ ಬಂದಿದ್ರಿ ನೀವು.
ಹೌದು
ಹೆರಳೆಹಣ್ಣು ಚಿತ್ರಾನ್ನ ಮತ್ತು ತಟ್ಟೆ ಇಡ್ಲಿ ಸಿಗುತ್ತೆ ಅಂತ ಒಂದು ಆಲದ ಮರದ ಕೆಳಗಡೆ ಒಂದಿದೆ ಕೊಮ್ಮಘಟ್ಟ ಲೇಕ್ ಹತ್ರ.
ಹೌದು, ಕೊಮ್ಮಘಟ್ಟ ಕೆರೆ ಹತ್ರ.
ನಿಮ್ಮ ವಿಡಿಯೋ ನೋಡಿನೇ ನೆಕ್ಸ್ಟ್ ಸಂಡೇನೆ ನಾನು ಹೋಗಿದ್ದೆ ಅಲ್ಲಿಗೆ.
ಹಾ
ಬರೋ ನೆಕ್ಸ್ಟ್ ಸಂಡೇಯಲ್ಲಿ ನನ್ನ ವೈಫ್ನ ಕರ್ಕೊಂಡು, ನನ್ನ ಮಗ ಮಲಗಿದ್ದ, ಅವನನ್ನ ಎತ್ತಾಕೊಂಡು ಕಾರಲ್ಲಿ ಮಲಗಿರೋ ಮಗುನ ಎತ್ತಾಕೊಂಡು ನಾನು ಕೊಮ್ಮಘಟ್ಟ ಇದಕ್ಕೆ ಹೋಗಿದ್ದೆ ಎರಳೆಣ್ಣು ಚಿತ್ರಾನ್ನ ತಿನ್ನೋದಕ್ಕೆ.
ಹಾ ಹಾ
ಅಲ್ಲಿ ನೀವು ವಿಡಿಯೋ ಮಾಡಿದಾಗ ನಾನು ನೋಡಿದಾಗ ತುಂಬ ಜನ ಹೊರಗಡೆ ಬೆಂಗಳೂರಿಂದ ಹೊರಗಡೆ ಹೋಗೋರು ಅಲ್ಲಿ ಜಾಸ್ತಿ ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆ ಆರೂವರೆಗೆ ಹೋಗ್ಬಿಟ್ಟಿದ್ದೆ.
ಓ
ಅವ್ರಿನ್ನ ಪಲಾವ್ಗೆಲ್ಲ ದಮ್ ಹಾಕ್ತವ್ರೆ.
ಹಾ
ಅವ್ರು ನನ್ನ ಬಂದಿರೋದು ನೋಡಿ ಇನ್ನು ಜನ ಸೇರಿದ್ರು ನನಗೆ ಸೈಡಲ್ಲಿ ಕರೆದ್ಬಿಟ್ಟು ನನಗೆ ಇಡ್ಲಿ ಎಲ್ಲ ಕೊಟ್ಟರು.
ಓ
ಜನ ಸೇರಿದ್ರು, ಅಲ್ಲಿ ಲೋಕಲ್ ಜನ ಜಾಸ್ತಿ ಸೇರ್ತಾರೆ.
ಓಕೆ,
ಅದು ನಾನು ಅಷ್ಟು ದೂರದಿಂದ ಬಂದಿದ್ದೀನಿ ಅಂತ ಅವ್ರ ಹತ್ರ ಮಾತಾಡಿದ್ದಕ್ಕೆ ನನಗೆ ಸೈಡಲ್ಲಿ ಕರೆದು, ಸರ್ ಬನ್ನಿ, ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನಿಮ್ಗೆ ಕೊಡ್ತೀವಿ ಅಂತ. ನನ್ನ ಮನೆಗೆ ಅದು ಹತ್ರ ಅಂತಲೂ ಹೇಳೋಕ್ಕಾಗಲ್ಲ, ದೂರ ಅಂತಲೂ ಹೇಳೋಕ್ಕಾಗಲ್ಲ, ಒಂದ್ಸಲ ಮಧ್ಯ ಹೋಗಿ ಅದು ನೋಡ, ನಿಮ್ಮ ಚಾನಲ್ ನೋಡಿನೇ ನಾನು ಅಲ್ಲಿಗೆ ಹೋಗಿದ್ದು.
Thank you. ಒಂದು ವಿಡಿಯೋ ನಿಮ್ಮನ್ನು ಅಲ್ಲಿ ಕರ್ಕೊಂಡೋಗಿದೆ.
ಹೌದು, ನಿಮ್ಮ ನೀವು ನಿಮ್ಮ ವಿಡಿಯೋ ನೋಡಿಬಿಟ್ಟು ನಾನು ಅಲ್ಲಿ ಹೋಗಿದ್ದು.
ಹಾಂ, ಸೊ ಇದ್ರ ಬಗ್ಗೆ ಹೇಳಿ ಸರ್.
ಇದು ಚಿಬ್ಲು ಇಡ್ಲಿನೂ ನನಗೆ ಐಡಿಯಾ ಇರಲಿಲ್ಲ.
ಹಾಂ ಹಾಂ
ನಮ್ಮ ದೊಡ್ಡಮ್ಮನ ಮನೆ ಇಲ್ಲಿದೆ, ಯಾವಾಗಲೂ ಇಲ್ಲಿಂದ ಓಡಾಡುವೆ.
ಹಾಂ
ಆದರೆ ಈ ಗಾಡಿಯಲ್ಲಿ ಈ ಥರ ಇಡ್ಲಿ ಸಿಗುತ್ತೆ ಅಂತ ನಂಗೆ ಗೊತ್ತಿಲ್ಲ.
ಹಾಂ
ಮತ್ತೆ ಹೀಗೆ ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋ ನೋಡಿದಾಗ, ಅರೆ ನಾನು ಯಾವಾಗಲೂ ಇಲ್ಲಿ ಓಡಾಡೋ ಜಾಗ ಅಲ್ಲ, ನನಗೆ ಯಾಕೆ ಇಲ್ಲೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬಂದೆ ನಾನು ಒಂದ್ಸರಿ.
ಹಾಂ ಹಾಂ ಹಾಂ
ಈಗ ಸುಮಾರು ಒಂದು ಎರಡು ವರ್ಷದಿಂದ ನಾನು ಕಂಟಿನ್ಯೂಸ್ಲಿ ಬರ್ತಾ ಇದ್ದೀನಿ. ಇಲ್ಲಿ ಬಂದಾಗೆಲ್ಲ ಇಲ್ಲಿ ಮಿಸ್ ಮಾಡೋದಿಲ್ಲ ನಾನು.
ಓಕೆ.
ಇಲ್ಲಿಗೆ ಮಸಾಲೆ ಇಡ್ಲಿ, ಚಿಬ್ಲು ಇಡ್ಲಿ, ಮತ್ತು ಅವ್ರು ಕೊಡೋ ಎರಡು ಚಟ್ನಿ ಮತ್ತು ಸಾಗು ನನಗೆ ಭಾರಿ ಇಷ್ಟ.
ಹ್ಞೂ ಹ್ಞೂ
ಬಂದಾಗೆಲ್ಲ ಒಂದು ಮಸಾಲೆ ಇಡ್ಲಿ, ಒಂದು ಚಿಬ್ಲು ಇಡ್ಲಿ, ಚಟ್ನಿ ಸಾಗು ತಿಂತೇನೆ.
ಓಕೆ.
ಆಮೇಲೆ ಅವ್ರು ರೈಸ್ ಮಾಡ್ತಾರೆ, ಆ ಟೊಮೆಟೊ ಬಾತ್ ಅಂತೂ ನನಗೆ ಭಾರಿ ಇಷ್ಟ.
ಹಾಂ ಹಾಂ
ನನಗೆ ಇಷ್ಟ ಆದರೆ ಆ ಪಾರ್ಸಲು ತೊಗೊಂಡೋಗ್ತೇನೆ ಮನೆಗೆ, ನಮ್ಮ ಮಕ್ಳಿಗೂ ಇಷ್ಟ ಆಗುತ್ತೆ.
ಓಕೆ.
ಆಮೇಲೆ ಇವ್ರ ಹತ್ರ ಏನಂದರೆ ಒಂದು ಪೂರಿ ಕೊಡಿ ಅಂದರೂ ಕೊಡ್ತಾರೆ, ನನಗೆ ಅದಿಷ್ಟ.
ಹಾಂ
ಸರ್ ತಿಂದ್ಬಿಟ್ಟು ಒಂದು ಪೂರಿ. ಆಮೇಲೆ ರೀಸೆಂಟ್ಲಿ ನನಗೆ ಗೊತ್ತಿರಂಗೆ ಒಂದು ಸ್ವಲ್ಪ ತಿಂಗಳಿಂದ ದೋಸೆ ಸ್ಟಾರ್ಟ್ ಮಾಡಿದ್ದಾರೆ, ರಾಗಿ ದೋಸೆ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹಾಂ
ನೀವು ಟ್ರೈ ಮಾಡ್ಬೇಕು, ಆನಿಯನ್ ಎಲ್ಲ ಹಾಕಿ ಕೊಡ್ತಾರೆ, ಭಾರಿ ಇಷ್ಟ.
ಓಕೆ.
ಹುಡುಗರು ಇವಾಗ ಫ್ರೆಂಡ್ಸ್ ಆಗಿದ್ದಾರೆ ನನಗೆ. ನಾನು ಬಂದು ಬಂದು ಆ ಸರ್ ಬಂದ್ರಾ, ಕಡಬಗೆರೆಯಿಂದ ಬಂದ್ರಾ ಅಂತಾರೆ.
ಹಾಂ,
ಏನೋ ದೂರದಿಂದ ಬಂದ್ರು ನಮಗೆ ಸಂತೃಪ್ತಿ ಮನೆಗೆ ಬಂದು.
ಅಂತೂ ಕಡುಬುಗೆರೆಯಿಂದ ಚಿಪ್ಲಿ ಇಡ್ಲಿಗೆ ಬರ್ತೀರಿ.
ಚಿಬ್ಲು ಇಡ್ಲಿಗೆ, ಈ ಚಿಬ್ಲು ಇಡ್ಲಿಗೆ ಅಂತ ಬರಲ್ಲ, ಬಟ್ ಈ ಕಡೆ ಬಂದಾಗ ಚಿಬ್ಲು ಇಡ್ಲಿಗೆ ಮಿಸ್ ಮಾಡಲ್ಲ.
ಹಾಂ,
ಆದರೆ ನಮ್ಮ ತಾಯಿಗೆ ಒಂದ್ಸರಿ ನಾನು ಚಿಬ್ಲು ಇಡ್ಲಿಗೆ ಅಂತಾನೆ ಕರ್ಕೊಂಡ್ಬಂದಿದ್ದೆ.
ಹಾ
ಅವ್ರಿಗೆ ಅಂತ ಕ ಅವ್ರಿಗೆ ತಿನ್ನಿಸ್ಲೇಬೇಕು ಅಂತ ಒಂದ್ಸರಿ ಅವ್ರಿಗೆ ಅಂತ ಕರ್ಕೊಂಡ್ಬಂದಿದ್ದೆ. ಆವಾಗೆಲ್ಲ ಖಾಲಿಯಾಗಿತ್ತು. ಅವ್ರ ಆಂಟಿ ಇದ್ದಾರೆ, ಅವ್ರು ಇರಿ ಸರ್ ನಿಮಗೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ ಅಂತ ಮತ್ತೆ ಎಲ್ಲ ಅಂಡೆ ಇಟ್ಟು ಮಾಡಿ ಮಾಡಿಕೊಟ್ರು ನಮಗೆ.
ನಿಮ್ಮ ಆಹಾರ ಪ್ರೀತಿಗೆ ಮೆಚ್ಚಿದೆ ನಾನು.
Thank you sir.
ಇರೋ ಟೆನ್ಷನ್ ಅಲ್ಲಿ ಹುಡುಕೊಂಡೋಗಿ ತಿಂತಿರಲ್ಲ, ಅದು ಗ್ರೇಟ್.
ಅಯ್ಯೋ ನಿಮ್ಮ ಕೆಲವು ಹೋಟೆಲ್ಸು. ಆಮೇಲೆ ನೀವು ಇನ್ನೊಂದನ್ನು ಒಂದು ಮಾಡಿದ್ರಿ ಅನ್ಸುತ್ತೆ, ನಿಮ್ಮ ಚಾನಲ್ಲ ಯಾವ ಚಾನಲ್ ಗೊತ್ತಿಲ್ಲ ನನಗೆ, ಬಟ್ ಆದರೆ ಹೇಳ್ತೀನಿ ನಿಮಗೆ ಜ್ಞಾಪಕ ಬರ್ಬೋದೇನೋ.
ಹಾ
ಇದು ಮಾಗಡಿ ಕಡೆ ರಂಗನಾಥನ ಸ್ವಾಮಿ ದೇವಸ್ಥಾನ ಹತ್ರ ಒಂದು ಒಳಗಡೆ ಹೋಗಿ ಮಾಡಿದ್ರಿ ಸ್ವಲ್ಪ ಎಕರೆ ಇಡ್ಲಿ, ಅದು ನಿಮ್ಮದೇ ಅನ್ಸುತ್ತೆ.
ಹಾ ಹೌದು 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 ಹೌದು.
ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಆ ಹೋಟ್ಲಿಗೆ ಹೋಗೋವರೆಗೂ ಹೋಟ್ಲ್ ಮುಚ್ಚಿಬಿಟ್ಟಿತ್ತು ಸರ್.
ಅಯ್ಯಯ್ಯೋ. ಹಾ ಹಾ ಹಾ
ಭಾರಿ ಬೇಜಾರಾಯಿತು ಆವತ್ತು ನನಗೆ, ಏನಪ್ಪ ಇದು ಇವಾಗ ಮಿಸ್ ಮಾಡ್ಬಿಟ್ವಲ್ಲ ಅವರು, ಸರ್ ಎಲ್ಲ ಖಾಲಿ ಆಯಿತು ಕ್ಲೋಸ್ ಇವಾಗ. ಅವ್ರು ಹನ್ನೊಂದುವರೆಗೆ ಏನೋ ಮುಚ್ಚಿಬಿಡ್ತಾರೆ, ನಾವು ಒಂದು ಹತ್ತು ಹದಿನೈದು ನಿಮಿಷ ಹನ್ನೊಂದು ನಲವತ್ತೈದು ಹನ್ನೆರಡು ಗಂಟೆಗೆ ಹೋಗ್ಬಿಟ್ವಿ, ಮಿಸ್ ಆಗೋಯ್ತು ನಮಗೆ ತಿಂಡಿ.
ಅಯ್ಯೋ. ಹಾ
ಆಮೇಲೆ ಮತ್ತೆ ವಾಪಸ್ ರಂಗನಾಥನ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ.
Thank you thank you sir, ಖುಷಿ ಇತ್ತು,
Thank you sir. ನಿಮ್ಮನ್ನ ನಮ್ಗೆ ಭೇಟಿಯಾಗಿದ್ದು ಭಾಳ ಖುಷಿ ನನಗೆ.
ನನಗೂ ಖುಷಿ ಆಯ್ತು. Thank you.
ಕನ್ನಡದಲ್ಲಿ ಮಾಡ್ತೀರಲ್ಲ ಅದು ಆ್ಯಂಕರಿಂಗು ಮತ್ತು ನೀವು ಮಾತಾಡೋದೆಲ್ಲ ಭಾರಿ ಇಷ್ಟ ಆಗುತ್ತೆ.
ಹಾಂ ಹಾಂ
ಸರಳವಾಗಿ ಸರಳ ಜನತೆಗೆ ರೀಚ್ ಆಗೋ ಥರ ಮಾಡ್ತೀರಲ್ಲ, ಅದು ಭಾಳ ಇಷ್ಟ ಆಗುತ್ತೆ.
ಹಾಂ thank you thank you.
Thank you sir, ಒಳ್ಳೇದು. Thank you sir.
ಹ್ಞೂ
ತುಂಬ ಜನ ಬರ್ತಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ ಅಲ್ವಾ? ದುಡ್ಡು ಆಮೇಲೆ, ಬಟ್ ಅವ್ರು ಹೇಳೋ ಮಾತು ಇದೆಯಲ್ಲ.
ಹೌದು. ಹಾಂ,
ಹಾ
ಅದೇ ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ಹಾ
ಆದರೆ ಜನ ಹೇಳ್ತಾರಲ್ಲ, ಅದು ನಮಗೆ ತುಂಬ ಖುಷಿ ಆಗುತ್ತೆ, ಒಂಥರ ಏನೋ ತೃಪ್ತಿ,
ಹಾ ಅಲ್ಲ. ಹಾ ಆ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅನ್ಸುತ್ತೆ.
ಸಾರ್ಥಕ. ಹೌದು.
ಏನು ರುಬ್ಬೋದಕ್ಕೆ ವ್ಯವಸ್ಥೆ ಬೇರೆ ಮಾಡ್ಕೊಂಡಿದ್ದೀರಂತೆ?
ಹಾಂ ಹೌದು, ಗೋಡನ್ ಮಾಡ್ಕೊಂಡಿದ್ದೀವಿ.
ಹಾ
ಹೋಟ್ಲು ಥರನೇ ಗೋಡನ್ ಇದೆ, ಹೋಟ್ಲೂ ಇದೆ.
ಹಾ
ಸಂಜೆ ಹೊತ್ತು ಅಲ್ಲೂ ವ್ಯಾಪಾರ ಮಾಡ್ತೀವಿ.
ಓ, ಎರಡು ಟೈಮು.
ಹಾಂ, ಎರಡು ಟೈಮು.
ಅಲ್ಲೇನು ಮಾಡ್ತೀರಿ ಸಾಯಂಕಾಲ?
ಸಂಜೆ ಚಿತ್ರಾನ್ನ, ಇಡ್ಲಿ.
ಚಿತ್ರಾನ್ನ ಇಡ್ಲಿ.
ಹ್ಞೂ,
ಹಾ ಹಾ ಈ ಚಿಬ್ಲಿ ಇಡ್ಲಿನೇ. ಹಾ ಅದು ಚೆನ್ನಾಗಿ ನಡೀತಾ ಇದೆಯಾ?
ಚಿಬ್ಲು. ಹಾಂ, ಪರವಾಗಿಲ್ಲ, ಅಂದರೆ ಸ್ವಲ್ಪ ಕಡಿಮೆ ಇಲ್ಲಿ ಥರ.
ಹಾ ಹಾ ಮತ್ತೇನು ರೆಸ್ಟೇ ಇಲ್ದಂಗೆ ಆಯ್ತಲ್ಲಮ್ಮ,
ಹಾಂ, ಮಧ್ಯಾಹ್ನ ರೆಸ್ಟ್ ಇರುತ್ತಲ್ಲ, ಸಾಕು.
ಅಷ್ಟೇ ಸಾಕಂತೀರಿ? ಹಾ ಹಾ ಹೇಳಿ ಸರ್, ಮಂಜುಳಮ್ಮನ್ ನೋಡಿದ್ರೆ ಏನು ಅನ್ಸುತ್ತೆ ಸರ್?
ಭಾಳ ಖುಷಿ ಆಗುತ್ತೆ ಸರ್. ಯಾಕೆಂದರೆ ಇದು ಬಂಡವಾಳ ಜಾಸ್ತಿ ಇಲ್ಲ, ಕಡಿಮೆ ಬಂಡವಾಳದಲ್ಲಿ ಸ್ವಲ್ಪ ಮೇಲೆ ಹೋಗೋದಕ್ಕೆ ಇದು ಮಾಡ್ತಾ ಇದ್ದಾರೆ.
ಹಾ
ಈಗ ಜಾಸ್ತಿ ಬಂಡವಾಳ ಹಾಕಿ ಮಾಡೋದಕ್ಕಿಂತ ಕಮ್ಮಿ ಬಂಡವಾಳದಲ್ಲೇ ಮಾಡ್ಕೊಂಡು ಮಾಡ್ಕೊಂಡು ಇಂಪ್ರೂವ್ ಆಗ್ಬೋದು ಅಂತ ಒಂದು ಉದ್ದೇಶದಿಂದ ಭಾಳ ಇಂಪ್ರೂವ್ ಆಗಿ ಮಾ ಕ್ಲೀನಾಗಿ ರುಚಿಯಾಗಿ, ರುಚಿ ಜನ ಕೇಳೋದೇನು ರುಚಿ ಟೇಸ್ಟ್, ಅದು ನೋಡಿದ್ರೆ ಜನ ಎಲ್ಲಿದ್ರು ಇಲ್ಲಿಗೆ ಹುಡುಕೊಂಡು ಬರ್ತಾರೆ.
ಹ್ಮ್ ಹ್ಮ್ ಜಾಗನೇ ಮುಖ್ಯ ಆಗಲ್ಲ ಹೋಟ್ಲೇ.
ಜಾಗ ಹೌದು, ಜಾಗ ಮುಖ್ಯ ಆಗೋದಿಲ್ಲ, ಬಟ್ ಯಾವ್ದಾನ ಜಾಗ ಟೇಸ್ಟು Taste important.
ಹಾ ಟೇಸ್ಟು. ಹ್ಮ್ ಹಾ
ಹೆಣ್ಮಕ್ಳೀಗ ಯಾರಿಗೇನು ಕಮ್ಮಿ ಇಲ್ಲ ಅಂತ ಒಂದು ಹೇಳ್ತಾರಲ್ಲ, ಆ ಥರ ಸ್ವಂತ ದುಡಿಮೆಯಿಂದ ಬದುಕ್ತಾ ಇದ್ದಾರೆ.
ಹಾ ಹಾ
ಹಾಂ, ಅದ್ರ ಜೊತೆಗೆ ನಾಲ್ಕು ಜನ ಐದು ಆರು ಜನಕ್ಕೆ ಕೆಲಸ ಕೊಡ್ತಾ ಇದ್ದಾರೆ, ಇಂಪಾರ್ಟೆಂಟ್ ಅದು.
Thank you. ಹಾ ನೋಡಿ, ಒಂದಿಷ್ಟು ಜನಕ್ಕೆ ಹೋಟೆಲ್ ಮಾಡಿದ್ರೆ ಅಂಗಡಿನೇ ಮಾಡ್ಬೇಕು ಅಂತಿರುತ್ತೆ ಅಲ್ವಾ?
ಹೌದು
ದೊಡ್ಡ ದೊಡ್ಡ ಬಂಡವಾಳ ಬೇಕು ಅಂತಿರುತ್ತೆ.
ಹೌದು
ನಿಮ್ದು ಅವತ್ತು ಬಂಡವಾಳ ಎಷ್ಟು ಭಾಳ ಜೀರೋ ಅನ್ಕೊಂತೀನಿ ನಾನು.
ಹೌದು.
ಹಾ ಅಮ್ಮ, ಎಷ್ಟರಲ್ಲಿ ಶುರು ಮಾಡಿದ್ ನೆನಪಿದ್ಯಾ?
ಹತ್ತು ಸಾವಿರ.
ಹತ್ತು ಸಾವಿರ. ಬಟ್ ಇದೇ ಜಾಗ ಬಿಟ್ಟು ಎಲ್ಲಿ ಹೋಗಿಲ್ಲ ನೀವು?
ಇಲ್ಲ, ಎಲ್ಲೂ ಹೋಗಿಲ್ಲ.
ಹಾ, ಈಗ ದೋಸೆ ಶುರು ಮಾಡಿದ್ದೀರಂತ?
ಹಾ, ರಾಗಿ ದೋಸೆ, ಅಕ್ಕಿ ದೋಸೆ
ಹಾ,
ಮಾಡ್ತಾ ಇದ್ವಿ.
ಎಷ್ಟೆಷ್ಟು ಕೆ ಜಿ ಹಾಕ್ತೀರಿ ಅಮ್ಮ?
ಏನಕ್ಕೆ ಕೇಳಿ? ರಾಗಿ ದೋಸೆ, ಅಕ್ಕಿ ದೋಸೆಗ?
ಹಾ
ಅಕ್ಕಿ ದೋಸೆ ಎರಡು ಎರಡು ಕೆ ಜಿ, ರಾಗಿ ದೋಸೆ ಒಂದು ಕೆ ಜಿ, ಮೂರು ಕೆ ಜಿ ಹೋಗುತ್ತೆ.
ಹಾ, ಮೂರು ಕೆ ಜಿ ಹೋಗುತ್ತೆ. ಇದು ಇಡ್ಲಿ ಎಲ್ಲ
ಇಡ್ಲಿ ಒಂದು ಹತ್ತು ಕೆ ಜಿ ಹೋಗುತ್ತೆ.
ಹತ್ತು ಕೆ ಜಿ ಹೋಗುತ್ತೆ ಡೈಲಿ.
ಹ್ಞೂ
ಹ್ಞೂ, ಶನಿವಾರ ಭಾನುವಾರ ಬಂದ್ರೆ ಇನ್ನೂ ಜಾಸ್ತಿ ಆಗುತ್ತೇನಾ?
ಹಾಂ, ಸಂಡೇ ಮಾತ್ರ ಜಾಸ್ತಿ ಹೋಗುತ್ತೆ.
ಹ್ಞೂ, ಅವತ್ತೆಷ್ಟು ಹಾಕ್ಬೋದು?
ಆಗುತ್ತೆ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಹಾಕ್ತೀವಿ.
ಇಪ್ಪತ್ತು ಕೆ ಜಿ ಹಾಕ್ತೀರಿ. ಹಾಂ ಹಾಂ, ಹಂಗಾರೆ ಒಂದು ನಾಲ್ಕೈದು ನೂರು ಜನ ಬರ್ತಾರೆ.
ಹಾಂ, ಬರ್ತಾರೆ.
ಹಾಂ, ಇವಾಗೇನು ಮನೆಯವರೆಲ್ಲ ಇದನ್ನೇ ಮಾಡ್ತಾ ಇದ್ದೀರಿ ಹಂಗಾರೆ?
ಇಲ್ಲ, ಒಬ್ಬ ಕೆಲ್ಸಕ್ಕೆ ಹೋಗ್ತಾನೆ,
ಹಾಂ,
ಎರಡನೇ ಮಗ ಕೆಲ್ಸಕ್ಕೆ ಹೋಗ್ತಾನೆ.
ಹೌದಾ?
ನಾವು ಮೂವರು ಮಾಡ್ತೀವಿ.
ಹಾಂ, ತಾಳ್ಮೆಯಿಂದ ಮಾಡಿದ್ರೆ ಗೆಲುವಿದೆ.
ಹೌದು, ಖಂಡಿತ.
ಹಾ ಹಾ, ಏನೋ ಮಾಡಿ ನಾಲ್ಕು ದಿವಸ ನಡಿಲಿಲ್ಲ ಅಂತ ಬಿಟ್ಟೋದ್ರಿಲ್ಲ.
ಹೌದು, ಸಾಧನೆ ಮಾಡಬೇಕು.
ಹ್ಞೂ, ಹಾ
ನಾವು ಇಂಥದ್ದು ಮಾಡ್ತಾ ಇದೀವಿ ಅಂತ ಬಿಟ್ಟೋಗ್ಬಾರ್ದು, ಲಾಸ್ ಆಯಿತು ಅಂತ.
ಹಾ ಹಾ,
ಅದು ಮಾಡ್ತಾನೆ, ಕಂಟಿನ್ಯೂ ಮಾಡ್ತಾನೆ ಇರಬೇಕು.
ಹಂಗೆ. ಹಾ, ಹೇಳೋರು ನೂರ ಎಂಟು ಹೇಳ್ತಾರೆ, ಅದಾಗಲ್ಲ, ಇದು ಆಗಲ್ಲ, ಅದು ನಡೆಯಲ್ಲ, ಇದು ನಡೆಯಲ್ಲ ಅಂತ.
ಹೌದು, ಯಾರು ಹೇಳೋದು ಕೇಳಬಾರ್ದು.
ಹಾ
ನಮ್ಮ ಮನ್ಸಿಗೆ ಏನು ಇಚ್ಛೆ ಇರುತ್ತೆ ಅದನ್ನ ಮಾಡಬೇಕು. ಕಾಯಕವೇ ಕೈಲಾಸ.
ಹಾ, <laughs> ಅದ್ಭುತ. ಹಾ, ಕಾಯಕವೇ ಕೈಲಾಸ, ಇಡೀ ಜಗತ್ತಿಗೆ ಅನ್ವಯಿಸುವಂಥದ್ದಿದು.
ಕೈಲಾಸ. ಹೌದು,
ಹಾ, ಈಗ ಇಷ್ಟೆಲ್ಲ ನಡೀತಲ್ಲ, ಮುಂದೆ ದೊಡ್ಡದು ಏನಾರು ಮಾಡ್ಬೇಕಂತ ಅನ್ಸುತ್ತಾ?
ಸದ್ಯಕ್ಕೆ ನಾವೇನು ಅಂದ್ಕೊಂಡಿಲ್ಲ, ಇದನ್ನೇ ಕಂಟಿನ್ಯೂ ಮಾಡ್ತೀವಿ ಅಷ್ಟೇ.
ಹಾ ಹಾ, ಜವಾಬ್ದಾರಿಗಳೆಲ್ಲ ಮನೆಯಿಂದ ನಿಭಾಯಿಸಿದಿರಿ.
ಹೌದು.
ಎಲ್ಲರದು ಮದುವೆ ಗಿದ್ವೆ ಆಗಿದೆ, ಮಕ್ಕಳು ಮದುವೆ ಮಾಡ್ಬೇಕಾಗಿದೆ.
ಇಲ್ಲ, ಇನ್ನ ಮಾಡಿಲ್ಲ, ಮಕ್ಳು ಮದುವೆ ಮಾಡಿಲ್ಲ.
ಹಾ, ಎಷ್ಟು ಜನ ಮಕ್ಕಳು ನಿಮ್ಗೆ?
ಇಬ್ರು ಇಬ್ರು ಗಂಡು ಮಕ್ಳು.
ಇಬ್ರು ಗಂಡು ಮಕ್ಳು. ಏನ್ ಚಿಂತೆ ಇಲ್ಲ, ಆಗ್ತಾರೆ.
ಚಿಂತೆ ಇಲ್ಲ, ಹುಡುಗಿನೇ ಇಲ್ವಲ್ಲ ಈಗ.
<laughs> ಯಾಕಮ್ಮ ಇಷ್ಟು ದುಡಿತಾ ಇದ್ದಾರೆ ಮಕ್ಕಳು, ಯಾಕೆ ಕೊಡಲ್ಲ?
ಹುಡುಗಿ ಕೊಡೋದೇ ದುಡಿತ ಹೋಟ್ಲು ಅನ್ಕ ಹುಡುಗಿ ಕೊಡಲ್ವಲ್ಲ.
<laughs> ಹಾ, ಅವ್ರಿಗೆ ಹೇಳಿ ನಮ್ಮ ಮಗನೂ ನಿಮ್ ಕಂಪ್ನಿಗಿಂತ ಏನ್ ಕಡಿಮೆ ಇಲ್ಲ, ಬೇಕಾದಷ್ಟು ದುಡಿತಾ ಇದ್ದಾನಂತ.
ಹಾ, ಅವ್ರಿಗೇನ್ ಕಂಪ್ನಿ ಕಂಪ್ನಿ ಬೇಕೀಗ, ಸಂಪಾದನೆ ಬೇಕಾಗಿಲ್ಲ ಅವ್ರಿಗೆ.
ಹಾ, ನೀವು ಹೆಣ್ಮಕ್ಳಿಗೆ ಒಂದು ದೊಡ್ಡ ಸ್ಫೂರ್ತಿ. ಏನೂ ಆಗಲ್ಲ ನಮ್ಮ ಕಡೆಯಿಂದ, ಅದೇನ್ ನಡೆಯುತ್ತೆ, ಅದನ್ನ ಯಾರು ತಿಂತಾರೆ, ಬರೀ ಇಂಥ ಕಲ್ಪನೆಗಳು. ನೀವು ದೊಡ್ಡ ಉದಾಹರಣೆ. ನಿಮಗೂ ಹಂಗೇನಾಯ್ತಾ ಶುರು ಮಾಡೋ ಮುಂದೆ?
ಕಲ್ಪನೆ ಏನ್ ಮಾಡ್ಕೋಬಾರ್ದು, ಆಗುತ್ತೆ ಅಂತ ವ್ಯಾಪಾರ ಮಾಡ್ಬೇಕಷ್ಟೆ. ಕಲ್ಪನೆ ಮುಂದಕ್ಕೆ.
ಅಲ್ಲ, ಒಂದೇ ಮಾತಲ್ಲಿ ಹೇಳ್ಬಿಟ್ಟಿದಿರಲ್ಲ, ಕಾಯಕವೇ ಕೈಲಾಸ.
ಹೌದು,
ಕಾಯಕ ನಾವು ಮಾಡೋಣ, ಉಳಿದಿದ್ದು ದೇವ್ರಿಗೆ ಬಿಡೋಣ ಅಂತ.
ದೇವ್ರ ಇಚ್ಛೆ.
ಹಾಂ, ಅದು ನಿಜ. ಒಳ್ಳೇದಾಗ್ಲಿಮ್ಮ, thank you,
ನಮಸ್ಕಾರ, ಧನ್ಯವಾದಗಳು.
Thank you. ಗೆಳೆಯರೇ, ಇಷ್ಟೊತ್ತು ಮಂಜುಳಾ ಅಮ್ಮನ ಕತೆ ಕೇಳ್ತಾ ಇದ್ರಿ. ಭಾಳ ಖುಷಿ ವಿಚಾರ ಏನು ಅಂತಂದ್ರೆ, ಎಲ್ಲರ ಬದುಕಲ್ಲಿ ಇಂಥ ಘಟನೆಗಳು ಘಟಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಶುರು ಮಾಡೋ ಮುಂದೆ ಒಂದು ಸಣ್ಣ ಸಣ್ಣ ಆತಂಕಗಳು ಎಲ್ಲ ವಿಷಯದಲ್ಲಿ ಇರುತ್ತೆ. ಬಟ್ ತಾಳಿದವನು ಬಾಳು, ಅಮ್ಮ ಹೇಳ್ದಂಗೆ ಕಾಯಕವೇ ಕೈಲಾಸ ಅಂತ ಇದ್ದು ಬಿಟ್ರೆ ಎಲ್ಲದಕ್ಕೂ ಒಂದು ಪರಿಹಾರ ಸಿಗುತ್ತೆ ಅನ್ನೋದಕ್ಕೆ ಇವರೇ ಸಾಕ್ಷಿ. ಇವರು ಬದುಕು ಅಲ್ಲದೆ ಒಂದು ನಾಲ್ಕು ಕುಟುಂಬಗಳು ಇಲ್ಲಿ ಬದುಕ್ತಾ ಇದೆ, ಅದು ಬಹಳ ಖುಷಿ ವಿಚಾರ. ಮತ್ತು ಆಮೇಲೆ ಫುಟ್ಪಾತ್ ಹೋಟೆಲು ಫುಟ್ಪಾತ್ ಹೋಟೆಲು ಅಂತ ನಿಮಗೇನು ತಪ್ಪು ಕಲ್ಪನೆಗಳು ಇರುತ್ತೆ, ಅಲ್ಲಿ ಶುಚಿತ್ವ ಇರಲ್ಲ, ಗಲೀಜು ಇರ್ತದೆ, ಇನ್ನೊಂದು ಇರ್ತದೆ ಅಂತ ಏನು ಮಾತಾಡ್ತೀರಿ, ಅಂಥದಕ್ಕೆಲ್ಲ ಇದು ಅಪವಾದ. ಹೋಟೆಲು ಎಷ್ಟು ಕ್ಲೀನಾಗಿ ಮಾಡ್ತಾರೆ ಅಂದರೆ ಎಲ್ಲ ಮನೆಯವ್ರು ಸೇರಿ ಮಾಡ್ತಾರೆ, ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನೀವು ಇಲ್ಲಿ ಬಂದರೆ ನಿಜಕ್ಕೂ ಖುಷಿ ಪಡ್ತೀರಿ. ನಂದಿನಿ ಲೇಔಟಿಗೆ, ಯಾಕಂದರೆ ಬೆಂಗಳೂರಲ್ಲಿ ಚಿಬ್ಲಿಡ್ಲಿ ಭಾಳ ಕಡಿಮೆ ಸಿಗುವಂಥದ್ದು. ಅದರಲ್ಲಿ ಇಲ್ಲಿ ಇತ್ತಿತ್ತಲಾಗಿ ಮ ಮಸಾಲ ಚಿಬ್ಲಿಡ್ಲಿ ಅಂತೂ ಭಾಳ ಅದ್ಭುತವಾಗಿರುತ್ತೆ, ರಾಗಿ ದೋಸೆ ಅದ್ಭುತವಾಗಿರುತ್ತೆ. ಸ್ಯಾಟರ್ಡೆ ಸಂಡೇ ಬಂದರೆ ನೀವು ಇಲ್ಲಿ ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ, ಅಷ್ಟು ಬ್ಯುಸಿ ಇರುತ್ತೆ ಇಲ್ಲಿ. ಹಾಗಾಗಿ ಎಲ್ಲ ಶ್ರೇಯಸ್ಸು ಮಂಜುಳಮ್ಮನಿಗೆ ಹೋಗ್ಬೇಕು. ಅವತ್ತೊಂದು ಸಣ್ಣ ಕನಸಿನಿಂದ ಶುರುವಾಗಿದ್ದು ಇವತ್ತು ದೊಡ್ಡದಾಗಿ ಬೆಳೆದಿದೆಯಲ್ಲ, ನಿಜಕ್ಕೂ ಖುಷಿ. ಅದರ ಭಾಗಿಯಾಗಿದ್ದಕ್ಕೆ ಬದುಕಿನ ಬುತ್ತಿಗೆ ಕೂಡ ಖುಷಿ ಇದೆ. ಹಿಂಗೆ ಅದೆಷ್ಟೋ ಕತೆಗಳಿದೆ, ಆರಿಸಿ ಆರಿಸಿ ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೀನಿ. ನಮಗೂ ಕೂಡ ಅದು ಗೊತ್ತಾಗಬೇಕಾಗಿದೆ ಹೇಗಿದೆ ಅಂತ, ಮತ್ತು ಇನ್ನೊಬ್ಬರಿಗೆ ಸ್ಫೂರ್ತಿಯ ಕತೆ ಕೂಡ. ಹಾಗಾಗಿ ನಂದಿನಿ ಲೇಔಟಿಗೆ ಬಂದಾಗ ಒಂದು ಸಾರಿ ಮಿಸ್ ಮಾಡದೆ ಅಮ್ಮನ ಭೇಟಿಯಾಗಿ ಆಮೇಲೆ ಟಿಫನ್ ಮಾಡಿ ಅದ್ಭುತವಾಗಿರುತ್ತೆ. ಮಧ್ಯಾಹ್ನಕ್ಕೆ ಊಟ ಇರೋದಿಲ್ಲ, ಇಲ್ಲಿ ಮಾತ್ರ ಬೆಳಿಗ್ಗೆ ಇರುತ್ತೆ. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಒಂದು ಚಿಕ್ಕ ಅಂಗಡಿ ಮಾಡ್ಕೊಂಡಿದ್ದಾರೆ ನಂದಿನಿ ಲೇಔಟಲ್ಲೇನೆ. ಇಲ್ಲಿಂದ ಹೋದರೆ ಎರಡನೇ ಕ್ರಾಸು, ಅಲ್ಲಿ ಕೂಡ ಸಾಯಂಕಾಲ ಚಿತ್ರಾನ್ನ ಮತ್ತು ಚಿಬ್ಲಿಡ್ಲಿ ಸಿಗುತ್ತೆ, ಎರಡು ಟೈಮ್ ಸಿಗುತ್ತೆ. ಬನ್ನಿ ಚಿಬ್ಲಿಡ್ಲಿ ಸವಿರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.